ನಮಸ್ಕಾರ ರೈತ ಬಾಂಧವರಲ್ಲಿ, ನಮ್ಮ ತೋಟದಲ್ಲಿ ಹಸಿರು ಹುಲ್ಲು ಜಾಸ್ತಿ ಬೆಳೆದಿತ್ತು. ನಾವು ದ್ವಿದಳಗಳನ್ನ ಹಿಂದಿನ ಸರಿ ದ್ವಿದಳ ಧಾನ್ಯಗಳನ್ನ ಮಿಂಚ ಹಸಿರನ್ನು ಹಾಕಿದ್ವಿ, ಹುರುಳಿಯನ್ನು ಹಾಕಿದ್ವಿ, ಚೆನ್ನಾಗಿ ಬೆಳೆದಿತ್ತು. ಮತ್ತೆ ಸೀಸನ್ಗೆ ಸ್ವಲ್ಪ ಹುಲ್ಲಾಯ್ತು. ಆ ಹುಲ್ಲನ್ನ ವೀಡ್ ಕಟರ್ ಮಾಡೋ ಬದಲು ಏನ್ ಮಾಡಿದ್ವಿ, ORGANIC ಕಳೆನಾಶಕ ಅಂತೇಳಿ ನಾವೇ ರೆಡಿ ಮಾಡ್ಕೊಂಡ್ವಿ. ಹೆಂಗ್ ರೆಡಿ ಮಾಡ್ಕೊಂಡ್ವಿ ಅಂದ್ರೆ 200 ಲೀಟರ್ಗೆ 20 ನಿಂಬೆಹಣ್ಣು, 5 ಕೆಜಿ ಉಪ್ಪು, 5 ಕೆಜಿ ಯೂರಿಯಾ ಇದನ್ನ ಸಮ ಪ್ರಮಾಣದಲ್ಲಿ ಹಾಕಿ ನೀರಲ್ಲಿ ಕರಡಿ ಕೊನೆಗೆ ನಾವು ಈ ಹುಲ್ಲುಗಳಿಗೆ ಸಿಂಪರಣೆ ಮಾಡಿದ್ವಿ. ಅದು ಒಂದು 70-80% ಕೆಂಪಾಗಿದೆ, ಒಣಗಿದೆ. ಒಣಗಿದ ತಕ್ಷಣ ಸ್ಪ್ರೇ ಮಾಡಿ ಒಂದು ವಾರಕ್ಕೆ ಮಿಂಚೆಸರನ್ನು ಹಾಕಿದ್ವಿ, ಅದ್ರ ಜೊತೆ ಹುಳಿಯನ್ನು ಹಾಕಿದ್ವಿ. ಅದು ಚೆನ್ನಾಗಿ ಹುಟ್ಟುತ್ತಾ ಇದೆ ನಮ್ಮ ಹೊಲದಲ್ಲಿ. ಹುಟ್ಟಿ ಈ ಹುಲ್ಲನ್ನು ಅಡಗಲಿಕ್ಕೆ ಏನ್ ಬೇಕು ಅದೆಲ್ಲ ವ್ಯವಸ್ಥೆ ಆಗ್ತಾ ಇದೆ. ಹಾಗಾಗಿ ರೈತ ಬಾಂಧವರು ಗ್ಲೈಫೋಸೇಟ್ಗಳನ್ನ ಬಳಸೋ ಬದಲು ಈ ತರ ಉಪಾಯಗಳನ್ನ ಮಾಡ್ಕೊಂಡು ನೀವು ಮಾಡೋದ್ರಿಂದ ಭೂಮಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಜೀವಾಣುಗಳಿಗೂ ಸಹ ಯಾವುದೇ ತೊಂದರೆ ಆಗೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ರೈತ ಬಾಂಧವರಿಗೆ ತಿಳಿಪಡಿಸ್ತದೆ. ನಮಸ್ಕಾರ.